ನಮಸ್ತೆ, ನಾನು ನಿಮ್ಮ Gardening gelati ಮಧುರಾ. ಅರವಿಂದ್ ಅಂತ ಹೇಳುವವರು ಕೇಳಿದರು, pepper mint ಗಿಡ ನೇರವಾಗಿ ಮಳೆ ನೀರಿಗೆ ಇಟ್ಟಂತಹ ಕಾರಣದಿಂದ ಸತ್ತು ಹೋಗಿದೆ, ಅದು ಮತ್ತೆ ಬೇರಿನಿಂದ ಚಿಗುರುಗಳು ಬರ್ತದ ಹೇಳಿ. ಅದಕ್ಕೋಸ್ಕರ ಈ ವಿಡಿಯೋ ಮಾಡ್ತಾ ಇದ್ದೇನೆ, ವಿತ್ ಪ್ರೂಫ್ ನಿಮಗೆ ತೋರಿಸ್ತಾ ಇದ್ದೇನೆ. ಇದೆಲ್ಲ ಕೂಡ ನಾನು ನೆಟ್ಟಿರುವಂತಹ pepper mint ಗಿಡಗಳು. ಮಳೆಗಾಲದಲ್ಲೂ ಇದನ್ನು ಪ್ರೊಪಗೇಟ್ ಮಾಡ್ಬೋದು, ಆದರೆ ಬೇಸಿಗೆಗಾಲದಲ್ಲಿ ಸ್ವಲ್ಪ ಕಷ್ಟ, ತಂಪಾಗಿದ್ದರೆ ಮಾಡ್ಬೋದು. ಇಲ್ಲಿ ನೀವೇನು ನೋಡ್ತಾ ಇದ್ದೀರಿ, ಇದರ ಗಿಡದ ಬುಡದಲ್ಲಿ ನೋಡಿ ಈ ರೀತಿಯಾಗಿ ನೇರಳೆ ಬಣ್ಣದ ಬಳ್ಳಿಯ ರೀತಿ ಹೋಗ್ತಾ ಇರ್ತದೆ. ನಾವು ಪುದೀನದಲ್ಲಿ ಏನು ನೋಡ್ತೇವೆ ಅದೇ ರೀತಿಯ ಸಕ್ಕರ್ಸ್ ಅಂತ ಹೇಳ್ತೇವೆ ಇದಕ್ಕೆ. ಈ ರೀತಿಯಾಗಿ ಬೇರಿಂದ ಬಂದು ಮತ್ತೆ ಹೊಸ ಗಿಡಗಳನ್ನು ಇದು ಕೊಡ್ತಾ ಇರ್ತದೆ. ಆದ್ದರಿಂದ ಒಮ್ಮೆ ನಮಗೆ ಕೊಳ್ತಿದೆ ಅಥವಾ ಸತ್ತಿದೆ ಅಂತ ಅನಿಸಿದ್ರೂ ಕೂಡ ಪಾಟನ್ನು ಮತ್ತೆ ಎತ್ತಿ ಸ್ವಲ್ಪ ಮಳೆ ಕಡಿಮೆ ಬೀಳುವಂತಹ ಜಾಗದಲ್ಲಿ ನೆಟ್ಟು ಮಳೆಯ ನೀರು ಅಥವಾ ನೀರು ಅದರಲ್ಲಿ ನಿಲ್ಲದೇ ಇರುವ ಹಾಗೆ ನೋಡ್ಕೊಳ್ಬೇಕು. ಆಗ ಈ ರೀತಿಯಾಗಿ ಸೈಡಲ್ಲಿ ಮತ್ತೆ ಮತ್ತೆ ಹೊಸ ಚಿಕ್ಕ ಗಿಡಗಳು ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಹೀಗೆ ಬಂದಂತಹ ಗಿಡವನ್ನು ನಾವು ಮತ್ತೆ ಸ್ವಲ್ಪ ಬೆಳೆಸಿದ ನಂತರ ಕಟ್ಟಿಂಗಿಂದ ಮತ್ತೆ ಪ್ರೊಪಗೇಟ್ ಮಾಡಿಕೊಳ್ಬೋದು, ಹೊಸ ಗಿಡ ಮಾಡ್ಕೊಳ್ಬೋದು. ಆದ್ದರಿಂದ ನಿಮ್ಮಲ್ಲಿ ಯಾವುದಾದ್ರೂ ಕಾರಣಕ್ಕಾಗಿ ಈ ಗಿಡಗಳು ಮೇಲಿನಿಂದ ಗಿಡ ಸತ್ತ ಹಾಗೆ ಕಂಡರೂ ಕೂಡ ಮಣ್ಣಿನ ಒಳಗೆ ಇರುವಂತಹ ಬೇರುಗಳು ಹಸಿರಾಗಿ ಇರ್ತದೆ, ಅಂದರೆ ಅದು ಬದುಕಿರ್ತದೆ. ಅದರಿಂದ ಈ ರೀತಿಯಾಗಿ ಉದ್ದುದ್ದ ಗಿಡಗಳು ಬಂದು ಮತ್ತೆ ಅದು ಬೆಳಿಬಹುದು. ಆದ್ದರಿಂದ ಸ್ವಲ್ಪ ಜಾಗ್ರತೆ ಮಾಡಿ ನೀರು ಹೆಚ್ಚಿಗೆ ಬೀಳದ ಹಾಗೆ ನೋಡಿಕೊಂಡು ಒಂದು 15ರಿಂದ 20 ದಿನ ವೆಯ್ಟ್ ಮಾಡಿದರೆ ನಮಗೆ ಗಿಡ ಬರ್ತದಾ ಇಲ್ವಾ ಅನ್ನೋದು ಕೂಡ ನಮಗೆ ಗೊತ್ತಾಗ್ತದೆ. ಈ ವಿಡಿಯೋ ನಿಮಗೆ ಸಹಕಾರಿ ಅಂತ ಅಂದ್ಕೊಳ್ತೇನೆ. ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿ ಆಗ್ತೇನೆ.